ಇದನ್ನು ಕೊಡು ಕೊಡ್ತಾ ಇದ್ದೀನಿ. ಇವಾಗ ಒಂದು ಹದಿನೈದು ದಿವಸ ಆಯಿತು ಇದನ್ನು ಕೊಡ್ತಾ ಇರೋದು ನಾನು. ತುಂಬಾ ಹೆಲ್ಪ್ ಆಗ್ತಾ ಇದೆ. ಊಟ ಮಾಡೋದು ಒಂದು ಸ್ವಲ್ಪ ಜಾಸ್ತಿ ಆಗಿದೆ. ಅಟ್ಟ ಮುಟ್ಟ ತನ್ನ ದೇವಿ ನಿನ್ನಯ ಗಂಡ ಎಲ್ಲಿಗೆ ಹೋದ, ಕಾಶಿಗೆ ಹೋದ, ಏನೂ ತಂದ, ಗಡಿಯಾರ ಓಯ್ ಉಂಟು ಗಡಿಯಾರ ತಂದ, ಕೀ ಕೊಟ್ಟ ಟಿಕಿ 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 ಕೀ ಕೊಟ್ಟ ಟಿಕಿ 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 ಕೀ ಕೊಟ್ಟ ಕೀ ಕೊಟ್ಟ ಟಿಕಿ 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 ಟಿಕಿ. ಹೇಗೆ ಕೀ ಕೊಡೋದು? ಅಟ್ಟ ಮುಟ್ಟ ತನ್ನ ದೇವಿ ನಿನ್ನಯ ಗಂಡ ಎಲ್ಲಿಗೆ ಹೋದ, ಕಾಶಿಗೆ ಹೋದ, ಏನು ತಂದ, ಗಡಿಯಾರ ತಂದ, ಗಡಿಯಾರ ತಂದ. ತಿಲ್ಪಿಯಾ ಅರ್ಜೆಂಟಲ್ಲಿ.
ಅಚ್ಚ ಮುಚ್ಚ ಇನ್ನ ಕಂದ.
ಅಟ್ಟ. ಹೆಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ತುಂಬ ದಿವಸ ಆಯಿತು ನಾನು ಲಾಂಗ್ ವಿಡಿಯೋ ಹಾಕಿದೆ. ಚಿಕ್ಕ ಚಿಕ್ಕ ವಿಡಿಯೋ ಅಂದರೆ ಶಾರ್ಟ್ ವಿಡಿಯೋ ಎಲ್ಲ ಮಾಡಿ ಹಾಕ್ತಾ ಇದ್ದೆ. ಆ್ಯಂಡ್ ನನಗೇನೋ ಮನಸ್ಸೇ ಇರಲಿಲ್ಲ ವಿಡಿಯೋ ಮಾಡೋದಕ್ಕೆ. ಹಾಗಾಗಿ ವಿಡಿಯೋ ಇಲ್ಲದೇ ಇರಬಾರ್ದು ಅಂತ ಶಾರ್ಟ್ ವಿಡಿಯೋಗಳನ್ನೆಲ್ಲ ಹಾಕ್ತಾ ಇದ್ದಿದ್ದು. ಲಾಂಗ್ ವಿಡಿಯೋ ಮಾಡೋಣ ಅಂತ ಅಂದರೆ ತುಂಬ ದಿವಸ ಆಯ್ತಲ್ಲ, ಹಾಗಾಗಿ ಇವತ್ತಾದರೂ ನಾಳೆ ಆದರೂ, ಅಂದರೆ ಇವತ್ತು ಮಾಡಿದ್ರೆ ಅದನ್ನೆಲ್ಲ ಎಡಿಟ್ ಮಾಡಿ ಹಾಕೋತ್ತಿಗೆ ನಾಳೆ ಆಗಿಬಿಡುತ್ತೆ. ಹಾಗಾಗಿ ನಾಳೆ ಆದರೂ ಒಂದು ಲಾಂಗ್ ವಿಡಿಯೋ ಹಾಕೋಣ ಅಂತ ಶುರು ಮಾಡ್ಕೊಂಡಿದ್ದೀನಿ ವಿಡಿಯೋ. ಸೊ ಇವತ್ತು ನನ್ನ ಮಗಳು ಎದ್ದಿದ್ದೇ ಲೇಟು. ಟೈಮ್ ಏನಾದರೂ ಹೇಳಿದ್ರೆ ಇಷ್ಟು ಲೇಟಾಗಿ ಎದ್ದಿದ್ದಾಳ ಅಂತ ಅನ್ಕೋಬೋದು. ಇವತ್ತು ಏನಾಗಿದೆ ಅಂದರೆ ಬೆಳಗ್ಗೆ ಒಂದು ಸಲ ಎದ್ಲು, ಅದಾದಮೇಲೆ ನಾನು ಫೀಡ್ ಮಾಡಿ ಹಾಗೆ ಮಲಗಿಸ್ಬಿಟ್ಟೆ. ಹಾಗೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಇವಾಗ ಹನ್ನೆರಡುವರೆ ಬೆಳಗ್ಗೆ, ಅಂದರೆ ಇವಾಗ ಮ ಬೆಳಗ್ಗಿದ್ದು ಮಧ್ಯಾಹ್ನದ ಎಲ್ಲ ಸೇರಿಸಿ ನಿದ್ದೆ ಆಯಿತು ಅವಳದು. ಇನ್ನೂ ನಾನು ಅವಳ ಜೊತೆನೇ ಇರಬೇಕು. ಇವಾಗ ಬಿಸಿ ನೀರು ಮತ್ತು ಇಲ್ಲಿ ಈ ರೀತಿ ದೋಸೆ ಕೊಟ್ಟಿದ್ದೀನಿ. ಇದು ದೋಸೆ ನನಗೆ ಲೇಟ್ ಆಯ್ತಲ್ವ, ಇವಾಗ ಇನ್ನೇನು ಮಾಡೋಣ, ಬೆಳಗ್ಗಿನ ತಿಂಡಿನೂ ಏನು ಕೊಡೋದಕ್ಕಾಗಲ್ಲ ಅಂತ ಇದು ಬಂದು ಅಂಗನವಾಡಿಯಲ್ಲಿ ಪುಷ್ಟಿ ಪೌಡ್ರ್ ಕೊಟ್ಟಿದ್ರಲ್ಲ, ಅದರಿಂದ ದೋಸೆ ಮಾಡಿರೋದು. ಅದನ್ನು ಕಟ್ ಕಟ್ ಮಾಡಿ ಕೊಟ್ಟಿದ್ದೀನಿ. ಅವಳು ಒಂದು ತಿಂದಿಲ್ಲ ಇಷ್ಟೊತ್ತಿಗೆ. ಸ್ವಲ್ಪ ಮೈ ಬಿಸಿ ನೋವು ಇದೆ, ಅಂದರೆ ಇದು ನಮ್ಮ ನನ್ನ ಮಗನಿಗೆ ಜ್ವರ ಇತ್ತು, ಅಲ್ಲಿಂದ ಬಂದಿದೆ ಅಂದ್ಕೊಳ್ತೀನಿ. ಮುಟ್ಟಿದ್ರೆ ಸ್ವಲ್ಪ ಬಿಸಿ ಇದೆ, ಹಾಗಾಗಿ ಚೆನ್ನಾಗಿ ಮಲ್ಕೊಂಡು ಇವಾಗ ಎದ್ಲು. ಇನ್ನೂ ಸ್ನಾನನೂ ಆಗಬೇಕು ಅಷ್ಟೇ, ಸ್ನಾನ ಎಲ್ಲ ಮಾಡಿಸ್ಬೇಕು. ಹಾಗೆ ನನಗೆ ಲಾಸ್ಟ್ ವಿಡಿಯೋದಲ್ಲೆಲ್ಲ ಕೆಲವೊಂದೊಂದು ವಿಷಯನ ಕೇಳಿದ್ರಿ, ಅದಕ್ಕೆಲ್ಲ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಆ್ಯಂಡ್ ಕಾಮೆಂಟ್ ಎಲ್ಲ ಮಾಡಿ. ಆ್ಯಂಡ್ ಇನ್ನೊಂದು ಹೇಳಬೇಕು, ನಾನೊಂದು ವಿಡಿಯೋ ಹಾಕಿದ್ದೆ, ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೆ. ಅದು ನನ್ನ ಒಂದು ಚಾನಲಲ್ಲಿ ವೈರಲ್ ಆದಂಥ ವಿಡಿಯೋ. ನನಗೆ ತುಂಬ ಖುಷಿಯಾಯಿತು. ಅದಕ್ಕೆ ತುಂಬ ಜನ ಸಬ್ಸ್ಕ್ರೈಬರ್ ಕೂಡ ಆದ್ರಿ. ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದಕ್ಕೆ ಮತ್ತು ಆ ಒಂದು ವಿಡಿಯೋನ ಅಷ್ಟು ನೋಡಿರೋದಕ್ಕೆ ತುಂಬ ಖುಷಿ ಆಯಿತು. ಆ ಒಂದು ಖುಷಿಯಲ್ಲೇ ನಾನು ಒಂದು ಎರಡು ಮೂರು ದಿನನ ಕಳೆದುಬಿಟ್ಟಿದ್ದೀನಿ, ಬೇರೆ ವೀಡಿಯೋನೇ ಮಾಡೋದಕ್ಕೆ ಮನಸ್ಸಿರಲಿಲ್ಲ, ಅದನ್ನೇ ಹೋಗಿ ಹೋಗಿ ನೋಡ್ತಾ ಇದ್ದೆ, ಅಷ್ಟು ಖುಷಿ ಆಯಿತು. Thank you so much. ಹೀಗೇ ಎಲ್ಲ ವೀಡಿಯೋನೂ ನೋಡಿ ಅಲ್ವಾ. ವಿಡಿಯೋ ಶುರು ಮಾಡಿದ್ದೀನಿ, ಹೇಗೆ ಹೋಗುತ್ತೆ ಇವತ್ತಿನ ದಿವಸ, ಏನೇನು ಶೇರ್ ಮಾಡ್ತೀನಿ ನೋಡಿ ನೀವೇ. ನಾನಿಲ್ಲಿ ಮಗಳಿಗೆ ಸ್ವಲ್ಪ ಎಣ್ಣೆ ಹಚ್ಚೋಣ ಅಂತ ಕೂತಿದ್ದೀನಿ ಲೈಟಾಗಿ. ಬಾ, ನನಗೆ ಭವ್ಯ ಅನ್ನೋರು ಕಮೆಂಟ್ ಹಾಕಿದ್ರಿ, ಒಂದು ಎರಡು ಸಲ ಹಾಕಿದ್ದೀರಾ. ನಾನು ಅದರ ರಿಲೇಟೆಡ್ ವೀಡಿಯೋನೇ ಮಾಡಿಲ್ಲ. ಸೊ ಅದಾದಮೇಲೆ ನಾನು ಲಾಂಗ್ ವೀಡಿಯೋನೇ ಮಾಡಿಲ್ಲ, ಇವತ್ತು ಮಾಡ್ತಾ ಇದ್ದೀನಲ್ಲ ಹಾಗೆ ಹೇಳ್ತಾ ಇದ್ದೀನಿ. ಸೊ ಏನಂದರೆ ಮಗುವಿನ ಕುತ್ತಿಗೆ ತುಂಬಾ ಚಿಕ್ಕದಿದೆ, ಅಂದರೆ ಕಾಣಿಸೋದೇ ಇಲ್ಲ. ಹೇಗೆ ಅದನ್ನು ನಾವು ಉದ್ದ ಮಾಡ್ಕೊಳ್ಳೋದು, ನೀವು ಅದನ್ನು ಸ್ವಲ್ಪ ಹೇಳಿ ನನಗೆ ಅಂತ. ಅಲ್ಲಿ ತುಂಬ ತಪ್ಪು ಕಲ್ಪನೆಗಳಿದೆ. ಏನಂದರೆ ನಾವು ನಮ್ಮ ಮಕ್ಕಳ ಒಂದು ಬಾಡಿ ಸ್ಟ್ರಕ್ಚರ್ನ ಸರಿ ಮಾಡ್ಬೋದು ಯಾವುದೇ ಒಂದು ಮಸಾಜ್ ಮಾಡಿಬಿಟ್ಟು ಅಂತ, ಅದೆಲ್ಲ ಸುಳ್ಳು. ಸೊ ಎಣ್ಣೆ ಹಚ್ಚಿದ್ರೆ ಏನಾಗುತ್ತೆ, ಮಸಾಜ್ ಆಗುತ್ತೆ ಚೆನ್ನಾಗಿ, ಎಕ್ಸಸೈಸ್ ಆಗುತ್ತೆ, ಹಾಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಅವರ ಒಂದು ಏನು ಬಾಡಿ ಪಾರ್ಟ್ಸ್ಗಳಿರುತ್ತೆ, ಅವ್ರದ್ದೊಂದು ಸ್ಟ್ರಕ್ಚರ್ ಇರುತ್ತಲ್ಲ, ಅದನ್ನು ಚೇಂಜ್ ಮಾಡೋದಕ್ಕೆ ನಮ್ಮಿಂದ ಖಂಡಿತ ಸಾಧ್ಯ ಇಲ್ಲ. ಅದೆಲ್ಲ ಗಾಡ್ ಗಿಫ್ಟು, ಅದು ತನ್ನಿಂದ ತಾನೇ ಸರಿ ಹೋಗುತ್ತೆ. ಇನ್ನೊಂದು ಹೇಳಬೇಕಂದ್ರೆ, ದಪ್ಪ ಇರ್ತಾರಲ್ವ, ಗುಂಡು ಗುಂಡಾಗಿರ್ತಾರಲ್ಲ ಮಕ್ಕಳು, ಅಂಥವರಿಗೆ ಕುತ್ತಿಗೆ ಸ್ವಲ್ಪ ಜಾಸ್ತಿ ಕಾಣಿಸೋದಿಲ್ಲ, ಹಿಂಗೆ ಇರ್ತಾರೆ. ನನ್ನ ಮಗನಿಗೆ ಕೂಡ ಫಸ್ಟಿಗೆ ಕುತ್ತಿಗೆ ಕಾಣಿಸ್ತಾನೆ ಇರಲಿಲ್ಲ, ಹಿಂಗೆ ಇತ್ತು. ಯಾಕಂದರೆ ಅವ್ನು ತುಂಬ ಗುಂಡು ಗುಂಡಾಗಿದ್ದ. ನನಗೆ ತಮಾಷೆ ಮಾಡ್ತಾಯಿದ್ರು, ನಿನ್ನ ಮಗ ಉದ್ದ ಆಗೋದಿಲ್ಲ, ನಿನ್ನ ಮಗ ಕುಳ್ಳಕ್ಕಿರ್ತಾನೆ ಅಂತೆಲ್ಲ ಹೇಳ್ತಾಯಿದ್ರು. ಅಂದರೆ ನಂತರ ನಾನು ನಾನು ತುಂಬ ಹೈಟ್ ಇಲ್ಲ, ನನ್ನ ಹಸ್ಬೆಂಡ್ ಹೈಟ್ ಇದ್ದಾರೆ, ಹಾಗೆ ನನ್ನ ನಂತರ ಹೈಟ್ ಬರ್ತಾನೆ, ನಿನ್ನ ಮಗ ಕುಳ್ಳಾಗ್ತಾನೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಹಾಗೆ ಇತ್ತು, ಅವನು ಕುತ್ತಿಗೆನೇ ಕಾಣಿಸ್ತಾ ಇರಲಿಲ್ಲ. ಬಟ್ ಇವಳು ಹುಟ್ಟಿದಾಗ ಹಾಗೆ ಇರಲಿಲ್ಲ, ಇವಳಿಗೆ ಕುತ್ತಿಗೆ ಕಾಣಿಸ್ತಾ ಇತ್ತು. ಬಟ್ ಇವಳು ತುಂಬ ಚಬ್ಬಿ ಇರಲಿಲ್ಲಲ್ಲ, ಹಾಗಾಗಿ ಇವಳಿಗೆ ಚಂದ ಉದ್ದಾಗಿ ಕುತ್ತಿಗೆ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ನೀವು ತುಂಬ ವರಿ ಮಾಡ್ಕೋಬೇಡಿ, ನಿಮ್ಮಿಂದ ಅದನ್ನು ಕುತ್ತಿಗೆನ ಉದ್ದ ಮಾಡೋದಕ್ಕೆ ಸಾಧ್ಯ ಇಲ್ಲ. ಮಾತ್ರ ನೀವು ಎಕ್ಸಸೈಸ್ ಮಾಡಿಸ್ಬೋದು. ಹೇಗೆಲ್ಲ ಅಂದರೆ, ನಮ್ಮ ಮೂರು ಕಡೆ ಒಂದು ಮಸಾಜ್ ಇದೆ ಆಯಿತಾ. ಈ ಕುತ್ತಿಗೆಯನ್ನು ಕುತ್ತಿಗೆಗೆ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಈ ರೀತಿ ನಾನು ತೋರಿಸ್ತೀನಿ ನಿಮಗೆ, ಒಂದು ಎತ್ತೋದು ಇದೆ, ಆ ರೀತಿ ಮಾಡಿದ್ರೆ ಹೈಟ್ ಆಗಿಬಿಡ್ತಾರೆ ಅಂತ. ಬಟ್ ಕಂಪ್ಲೀಟ್ಲಿ ಅದು ಒಂದು ಮಿತ್, ಒಂದು ಆ ರೀತಿ ಎಲ್ಲ ಹೈಟ್ ಆಗೋದಾಗ ಸಾಧ್ಯನೇ ಇಲ್ಲ. ಆ್ಯಂಡ್ ಮಾಡ್ತಾರೆ ಅದನ್ನು. ಇನ್ನೊಂದು, ಅದು ನಿಮ್ಗೆ ಗೊತ್ತಿದ್ದರೆ ಮಾತ್ರ ಮಾಡಿ.
ಯಾರ್ಯಾರು ಹೇಳಿದ್ರು ಅಂತ ನೀವು ಅದನ್ನ ಆ ರೀತಿ ಮಕ್ಕಳನ್ನ ಎತ್ತೋಕೆ ಹೋದರೆ ಸಡನ್ನಾಗಿ ಉಳುಕ್ಬೋದು. ಅದು ಮಕ್ಕಳಿಗೆ ಹೇಳೋದಕ್ಕೂ ಬರೋದಿಲ್ಲ ಏನಾಗ್ತಾ ಇದೆ ಅಂತ. ಹಾಗಾಗಿ ನಿಮ್ಗೆ ಗೊತ್ತಿದ್ದರೆ ಮಾತ್ರ ಮಸಾಜ್ ಮಾಡಬೇಕು. ಕುತ್ತಿಗೆನ ಈ ರೀತಿ ಎತ್ತೋದು ಎಲ್ಲ ಗೊತ್ತಿದ್ದರೆ ಮಾತ್ರ ಮಾಡಬೇಕು. ಸೊ ತೋರಿಸ್ತೀನಿ ನಾನು ಹೇಗೆ ಅಂತ. ನಾನು ಅದನ್ನು ಮಾಡ್ತಾ ಇದ್ದೆ ನನ್ನ ಮಗನಿಗೆ ಆ್ಯಂಡ್ ಇವಳಿಗೆ ಕೂಡ ಮಾಡಿದ್ದೀನಿ. ಆ ರೀತಿ ಮಸಾಜ್ ಮಾಡೋದಕ್ಕೆ ನಮಗೆ ಯಾವಾಗ ಆಗೋದು ಅಂದರೆ, ಮಗು ಹುಟ್ಟಿ ಒಂದು ಅವರು ಕೇಳ್ತಾರಲ್ಲ, ಅಂದರೆ ಆರು ಏಳು ತಿಂಗಳ ತನಕ ನಮಗೆ ಆ ರೀತಿ ಮಸಾಜ್ ಮಾಡ್ಬೋದು. ಮತ್ತು ಅವರು ಮಲ್ಕೊಳ್ಳೋದಿಲ್ಲ ಕರೆಕ್ಟಾಗಿ, ಮಸಾಜ್ ಅವ್ರು ತಗೊಳ್ಳೋದಿಲ್ಲ, ಹಿಂಗೆ ಎದ್ದು ಓಡಾಡೋಕ್ಕೆ ಶುರು ಮಾಡ್ತಾರೆ. ನಮಗೆ ನೀಟಾಗಿ ಮಸಾಜ್ ಮಾಡೋದಕ್ಕಾಗಲ್ಲ. ಒಂದು ವರ್ಷದ ನಂತರ ಎಲ್ಲ ಮಸಾಜ್ ಅಷ್ಟು ಚೆಂದ ಮಾಡೋದಕ್ಕಾಗೋದಿಲ್ಲ. ಅವ್ರು ಮಲ್ಕೊಂಡಿರೋ ನಮ್ಮ ಮಾತು ಕೇಳೋದು ಆ ಒಂದು ತಿಂಗಳ ತನಕ ನಾವು ಆ ಥರದ ಮಸಾಜ್ಗಳೆಲ್ಲ ಮಾಡ್ಬೋದು. ಇವಾಗ ಒಂದು ವರ್ಷ ಆಗಿದೆ ಅಂತ ಹೇಳಿದ್ರಿ, ಕಷ್ಟ ನಿಮಗೆ ಆ ಆ ಥರ ಮಸಾಜ್ ಮಾಡೋದಕ್ಕೆ. ಆದರೂ ನೀವು ಮಸಾಜೆಲ್ಲ ಮಾಡಿ, ಅದರಿಂದ ಹೈಟ್ ಆಗುತ್ತೆ ಅನ್ನೋದೆಲ್ಲ ಅದೊಂದು ಮಿತ್. ಮಾತ್ರ ಮಸಾಜ್ ಮಾಡ್ಬೋದು, ಅದರಿಂದ ಒಳ್ಳೆಯದು. ಮಸಾಜಿಂದ ಮಕ್ಕಳಿಗೆ ಏನು ಹಾಳಾಗೋದಿಲ್ಲ, ಒಳ್ಳೆಯದು. ನಾವು ಚೆನ್ನಾಗಿ ಗೊತ್ತಿದ್ದು ತಿಳ್ಕೊಂಡು ಮಾಡಿ. ಯಾಕಂದರೆ ಕುತ್ತಿಗೆ ಎಲ್ಲ ಅಲ್ವಾ, ತುಂಬ ಹುಷಾರಾಗಿರಬೇಕು. ಉಳುಕಿದ್ರೆ ಎಲ್ಲ ಪಾಪ ಅವರಿಗೆ ನೋವಾಗುತ್ತೆ. ಹಾಗಾಗಿ ಎಲ್ಲ ಈ ರೀತಿ ನಿಲ್ಲಿಸ್ಕೊಂಡೆಲ್ಲ ಹೀಗೆ ಮಾಡಿಕೊಂಡು ಮಲ್ಕೋದಿದ್ರೆ ಈ ರೀತಿ ಎತ್ತುತ್ತಾರೆ. ಅದು ಕರೆಕ್ಟಾಗಿ ಗೊತ್ತಿರಬೇಕು, ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಬೇಕು ಆ ರೀತಿ ಎತ್ತಬೇಕಿದ್ರೆ. ಇಲ್ಲ ಅಂದರೆ ಹಿಂಗೆ ಹಿಂಗೆ ಮಾಡಿದ್ರೆ ಎಲ್ಲ ಉಳ್ಕೋಬೋದು. ಇವಾಗ ಊಟದ ಸಮಯ ಆ್ಯಂಡ್ ಲೇಟ್ ಆಗಿದೆ. ಬೆಳಿಗ್ಗೆ ಮಲ್ಕೊಂಡು ಅವಳಿಗೆ ಇವಾಗ ಎದ್ದಿದ್ದು. ಇವತ್ತೇನಿಲ್ಲ, ಕರ್ಡ್ ರೈಸು ಆ್ಯಂಡ್ ಇಲ್ಲೊಂದು ಆಮ್ಲೆಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನನ್ನ ಹಿಂದೆ ನೋಡಿ, ಮೆಡಿಸಿನಿಗೋಸ್ಕರ ಹಿಂದೆ ಹಿಂದೆ ಬರುವವರನ್ನು ನೋಡಿ. ಬಲ ಫುಲ್ ಬೇಗ ಬಲ. ಹೌದು, ನಿಕ್ಕಿಜ್ಜಿ ಇಂಕ್ ಬೋಡ ಮಿತ್ತು ಕುಲ್ ಮಿತ್ತು ಬತ್ತು ಕುಲ್ ಕುಲ್ ಕುಲೋ ಅವ್ರು ಅವ್ರು.
ಅಂದ ಬ
ಈ ಮೆಡಿಸಿನ್ ಕೊಡ್ತೇನೆ, ಬಂದು ಕೂತ್ಕೋ ಅಂತ ಹೇಳಿದ್ದೆ. ಅಷ್ಟು ಇಷ್ಟ, ಬೇಗ ಬಂದು ಕೂತಿದ್ದಾಳೆ. ಇದು ಮ್ಯಾಂಗೋ ಫ್ಲೇವರ್.
ಬ್ಯಾಡ್.
ನಾನು ಲಾಸ್ಟ್ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನನ್ನ ಮಗಳಿಗೆ ಒಂದು ಸಿರಪ್ ಕೊಟ್ಟಿದ್ದಾರೆ, ಅದು ಹಸಿವಾಗೋದಕ್ಕೆ ಒಂದು ಸಿರಪ್ ಕೊಟ್ಟಿದ್ದಾರೆ ಅಂತ. ಅದು ನಾನು ತಪ್ಪಿ ಹೇಳಿರುವಂಥದ್ದು, ನಾನು ಹೇಳೋ ಒಂದು ಫ್ಲೋ ಅಲ್ಲಿ ಆ ರೀತಿ ಹೇಳಿದೆ. ಬಟ್ ಇದು ಹಸಿವಾಗೋದಕ್ಕೆ ಅಂತ ಕೊಟ್ಟಿರೋ ಸಿರಪ್ ಅಲ್ಲ. ಇದನ್ನು ಕುಡಿದ್ರೆ ಒಂದು ತಿನ್ನಬೇಕು ಅಂತ ಅನಿಸುತ್ತೆ. ಡಾಕ್ಟರ್ ಏನನ್ನು ಬರ್ಕೊಟ್ಟಿದ್ದಾರೆ ಅಂದರೆ ವಿಟಮಿನ್ ಸಿರಪ್ ಇದು. ಸೊ ಇದನ್ನು ತಗೊಳ್ಳೋದ್ರಿಂದ ಅವರಿಗೆ ಆ್ಯಕ್ಟಿವಿಟೀಸ್ಗಳು ಅವರು ಜಾಸ್ತಿ ಮಾಡ್ತಾರೆ, ಹಾಗೆ ಹಸಿವು ಕೂಡ ಆಗುತ್ತೆ, ಅದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದನ್ನು ಕೊಟ್ಟರೆ ಹಸಿವಾಗುತ್ತೆ ಅಂತ ಆ ರೀತಿ ಅಲ್ಲ, ಬಟ್ ಇದೊಂದು ಸಪ್ಲಿಮೆಂಟ್ರಿ. ಆ್ಯಂಡ್ ಇದರ ಹೆಸರು ಕೇಳಿದ್ರಿ ತುಂಬ ಜನ, ಮೆನ್ಷನ್ ಮಾಡಿದ್ದೀನಿ ಪಾಲಿಬಿಯನ್ ಅಂತ. ಸೊ ಹಾಗೆ ಹಾಗೆ ಇನ್ನೊಂದು ಏನಕ್ಕೆ ಇದನ್ನು ಕೊಟ್ಟಿದ್ದಾರೆ ಅಂದರೆ, ಹುಟ್ಟಿದ ಮಗುವಿಂದಲೇ ನಮಗೆ ವಿಟಮಿನ್ ಡಿ ತ್ರೀ ಕೊಡೋದಕ್ಕೆ ಹೇಳ್ತಾರೆ. ಸೊ ಒಂದು ವರ್ಷ ತನಕ ಅದನ್ನು ಕೊಡಲೇಬೇಕು ನಾವು ಕಂಪಲ್ಸರಿ. ಅದಾದಮೇಲೆ ನನಗೆ ಕೇಳಿದರು ಡಾಕ್ಟರ್, ನೀವು ಅದನ್ನು ಕೊಡ್ತಾ ಇದ್ದೀರಾ ಅಂತ. ಇಲ್ಲ, ನಾನು ಅದನ್ನು ಸ್ಟಾಪ್ ಮಾಡಿದ್ದೀನಿ ಅಂತ ಹೇಳಿದೆ. ಹಾಗಾಗಿ ಅವರು ಇದನ್ನು ನಂಗೆ ಬರ್ಕೊಟ್ಟಿದ್ದು. ಕೆಲವೊಂದೊಂದು ಮಕ್ಕಳಿಗೆ ಅದು ಅಗತ್ಯ ಇರೋದಿಲ್ಲ, ಹಾಗಾಗಿ ಅವರು ಕಂಟಿನ್ಯೂ ಮಾಡೋದಕ್ಕೆ ಹೇಳೋದಿಲ್ಲ. ಇದು vitamin B six, vitamin B twelve ಆ ರೀತಿಯೆಲ್ಲ ಇದರಲ್ಲಿ ಇನ್ಕ್ಲೂಡ್ ಆಗಿರುವಂಥದ್ದು. ಇದು ಮ್ಯಾಂಗೋ ಫ್ಲೇವರ್ ಇದೆ. ಇಬ್ಬರು ಅಂದರೆ ನಾನು ಮಹಿನಾಗೆ ಅಂತ ಕೊಡ್ತಾ ಇರೋದು. ಇವಾಗ ಅಹಾನಿ ಕೂಡ ಇದರಿಂದ ಸ್ವಲ್ಪ ಜಾಸ್ತಿ ಅಂದರೆ ಫೈವ್ ಎಮ್ ಎಲ್ ಅಷ್ಟು ಕೊಡ್ತೀವಿ ಅವನಿಗೆ ಕೂಡ. ಸೊ ಇದನ್ನು ಕೊಡು ಕೊಡ್ತಾ ಇದ್ದೀನಿ. ಇವಾಗ ಒಂದು ಹದಿನೈದು ದಿವಸ ಆಯಿತು ಇದನ್ನು ಕೊಡ್ತಾ ಇರೋದು ನಾನು. ತುಂಬಾ ಹೆಲ್ಪ್ ಆಗ್ತಾ ಇದೆ. ಊಟ ಮಾಡೋದು ಒಂದು ಸ್ವಲ್ಪ ಜಾಸ್ತಿ ಆಗಿದೆ ಅಂದ್ಕೊಳ್ತೀನಿ. ನಾನೇನು ಕೊಡ್ತಾ ಇದ್ದೀನಿ ಎಲ್ಲನೂ ಬೇಡ ಅಂತ ಹೇಳೋದಿಲ್ಲ, ಅಂದರೆ ಕಂಪ್ಲೀಟಾಗಿ ಖಾಲಿ ಮಾಡಲಿಲ್ಲ ಅಂದರೂ ಕೊಟ್ಟಿರೋದನ್ನು ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ತಿಂತಾಳೆ ಮುಂಚೆಗಿಂತ. ಹಾಗಾಗಿ ಇದು ಹೆಲ್ಪ್ ಮಾಡಿದೆ. ಸೊ ಕೆಲವೊಬ್ಬರು ಇದನ್ನು ತಗೋತಾ ಇರ್ಬೋದು, ಕೆಲವೊಬ್ರಿಗೆ ಗೊತ್ತೇ ಇರಬೇಕಿಲ್ಲ. ಅಂದರೆ ನಾನು ಹೇಳಿದೆ ಅಂತ ಕೊಡೋದಕ್ಕೆ ಹೋಗ್ಬೇಡಿ, ನಿಮ್ಮ ಡಾಕ್ಟ್ರನ್ನ ಕೇಳಿ ಇದನ್ನು ಕೊಡ್ಬೋದಾ ಅಂತ. ಅವರು ಓಕೆ ಅಂದರೆ ಇದನ್ನು ಕೊಡಿ ನೀವು, ಓಕೆನಾ? ಸೊ ನೀವು ಕೇಳಿರೋದಕ್ಕೆ ಹೇಳಿದ್ದು. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ವಿಷಯಗಳನ್ನು ನಾನು ಶೇರ್ ಮಾಡ್ಕೊಳ್ತಾ ಇರೋದು. ಈ ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯನ ಕಾಮೆಂಟಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.